ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ಪಡವಲ್ಕಾಯಿ ಗಿಡ. ಇದೇ ರೀತಿ ಬೆಳೆಸ್ತಾರೆ, ಹಿಂಗೆ ಹಿಂಗೆಲ್ಲ ಹಾಕ್ಬಿಟ್ಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಡವಲ್ಕಾಯಿಗಳು. ಇದಿನ್ನು ಚಿಕ್ಕದಿದು, ದೊಡ್ಡದಾಗ್ತಾ ಬರ್ತಾ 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 ಇನ್ನೂ ದೊಡ್ಡದಾಗುತ್ತೆ.
ಹುಷಾರಿಲ್ಲ ಅಂದಾಗ ಡಾಕ್ಟ್ರ್ ಹತ್ರ ಹೋದರೆ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತಾರೆ. ಆಮೇಲೆ ಆ ವಿಟಮಿನ್ ಕಡಿಮೆ ಆಗಿದೆ, ಈ ವಿಟಮಿನ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ವಿಟಮಿನ್ ಎ ಇದೆ ಇದರಲ್ಲಿ, ಬಿ ವಿಟಮಿನ್ ಇದೆ, ಸಿ ವಿಟಮಿನ್ ಇದೆ, ಮೆಗ್ನೀಷಿಯಮ್ ಇದೆ, ಮ್ಯಾಂಗನೀಸ್ ಇದೆ, ಕ್ಯಾಲ್ಶಿಯಮು ಸಿಗುತ್ತೆ. ಅದ್ರ ಜೊತೆಗೆ ಐರನ್ನು ಕೂಡ ಈ ತರಕಾರಿಲಿರುತ್ತೆ. ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಇರುತ್ತೆ, ಹೊಟ್ಟೆ ಊದ್ಕೊಳ್ಳಂಗೆ ಆಗ್ತಾ ಇರುತ್ತೆ, ಆಮೇಲೆ ಮೋಷನ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅವರಿಗೆ ಎಸ್ಪೆಷಲಿ ತರಕಾರಿ ತಿನ್ನೋದ್ರಿಂದ ಅದನ್ನು ನಿವಾರಣೆ ಮಾಡುತ್ತೆ. ಬೇಕಾದ್ರೆ ನೀವು ಬೆಳಗ್ಗೆ ಎದ್ದು ಒಂದರಿಂದ ಎರಡು ಚಮಚ ಅಷ್ಟು ಪಡವಲಕಾಯಿ ರಸನ ಕುಡಿದ್ರೆ ಹೊಟ್ಟೆ ಸಮಸ್ಯೆ ನಿವಾರಣೆ ಆಗುತ್ತೆ. ಜಾಂಡೀಸ್ ಪೇಷಂಟ್ಗಳಿಗೆ ಎಸ್ಪೆಷಲಿ ಈ ತರಕಾರಿ ತುಂಬ ಒಳ್ಳೆಯದು. ಅದರಲ್ಲೂ ಇದ್ರ ಸೊಪ್ಪನ್ನ ಪಲ್ಯ ಮಾಡ್ಕೊಂಡು ತಿಂದರೆ ಬೇಗ ಕ್ಯೂರ್ ಆಗ್ತಾರಂತೆ. ಆಮೇಲೆ ವೆಯ್ಟ್ ರೆಡ್ಯೂಸ್ ಆಗಬೇಕು ಅಂತ ಇರೋರು ಕೂಡ ಇದನ್ನು ತಗೋಬೋದು, ಯಾಕಂದರೆ ಇದ್ರದ್ದು ತರಕಾರಿದು ಕ್ಯಾಲೋರೀಸ್.